ಹಿಂದೆ ಒಂದು ಸಲ ಕರ್ಕೊಂಬಂದಿದ್ದೆ ನೆನಪಿರ್ಬೇಕು ನಿಮಗೆ ಭಾನುವಾರದ ಸಂತೆ ಅಥವಾ ಬ್ಯಾಲ್ ಸಂತೆ ಬೆಳೆ ಬೆಳಿಗ್ಗೆ ಬಂದು ಅಂಗಡಿ ಹಾಕ್ಕೊಂಡ್ಬಿಡ್ತಾಯಿದ್ವಿ ಪಾಪ ಈಗಿನ್ನೂ ಅಂಗಡಿ ಇದ್ದಾರೆ ಹಾಕ್ತಿದ್ದಾರೆ ನನಗಂತೂ ಮಾಡೋಕ್ಕೆ ಕೆಲಸ ಇಲ್ಲ ಬೆಳಗ್ಗೆ ವಾಕಿಂಗ್ ಬರ್ತೀನಿ ಪಾಪ ಈಗಿನವರು ಒಬ್ಬೊಬ್ಬರಾಗಿ ಅಂಗಡಿ ಇರ್ತಾಯಿದ್ದಾರೆ ಏನೇನಿದೆ ನೋಡ್ತಿದ್ದೀರಲ್ಲ ನೀವೇ ತರಕಾರಿ ಹಣ್ಣು ಹೂವು ಮೀನು ಬ್ರೆಡ್ಡು ಒಂದಲ್ಲ ಎರಲ್ಲ ಗೃಹೋಪಯೋಗಿ ಎಲ್ಲ ಇದೆ ನಾಯಿ ನೋಡ್ಕೊಂಬಂದ್ಬಿಡ್ತಾರೆ ಮಕ್ಕಳು ಚಿಕ್ಕ ಚಿಕ್ಕ ಮುಟ್ಟು ಎತ್ಕೊಂಡು ಬರಬೇಕಲ್ಲ ಪಾಪ ಅವ್ರಿಗೆ ಕಷ್ಟ ಇರುತ್ತೆ ಮನೇಲಿ ಎಲ್ಲಿ ಬಿಟ್ಟು ಬರೋಕ್ಕಾಗತ್ತೆ ಸೊ ಈ ಉಂಟು ಉಂಟು ನೋಡಿ ಏನೋ ಮಾಡ್ತಾ ಮಾಡ್ತಾಯಿದ್ದಾಳೆ ಇದ್ದಾಳೆ ವ್ಯಾಪಾರ ಹೇಗಾಗುತ್ತೋ ಏನೋ ಗೊತ್ತಿಲ್ಲ Yeah. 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 That's I mean, uh, that me. all yeah. i mean, uh, that's yeah. all the I'm not on the drinking yeah. part. The drinking Oh my god. I've had so many things. I'm on list. Yeah. The I mean to I the come come Slinging some corn dogs, where are you at in the world? Oh, yeah. I you know, yeah. oh, yeah. oh, <laughs> so, did, so did you. Raw, a you. know. you. Thank you. you. Thank you.

ನನಗೋಸ್ಕರ ಮಾಡ್ತೀನಿ ಚೆನ್ನಾಗಿದೆ ಬ್ಯಾಲರ್ಡ್ನ ಈ ಭಾನುವಾರ ಸಂತೆ ಬಗ್ಗೆ ಒಂದು ಕಡೆ ಮಾತು ಹೇಳಬೇಕು ಅದೇನೆಂದರೆ ಈ ಸಂತೆ ಪ್ರತಿ ಭಾನುವಾರ ಬೆಳಗ್ಗೆ ಎಂಟು ಗಂಟೆ ಶುರುವಾದರೆ ಮಧ್ಯಾಹ್ನ ಎರಡು ಗಂಟೆ ಕ್ಲೋಸ್ ಆಗುತ್ತೆ ಈ ಸಂತೆಯಲ್ಲಿ ನಮ್ಮ ಬೆಂಗಳೂರಿನ ವಿಜಯನಗರದ ರೋಹಿತ್ ಅವರು ಅದ್ಭುತವಾದ ದೋಸೆ ಮಾಡ್ತಾರೆ ಜನ ಕ್ಯೂ ನಿಂತು ದೋಸೆ ತಿಂತಾರೆ ಟಿಪಿಕಲ್ ಬೆಂಗ್ಳೂರು ರುಚಿ ಇರುತ್ತೆ ಈಗಾಗಲೇ ಅದನ್ನು ತೋರಿಸಿದ್ದೀನಿ ನಿಮಗೆ ಈ ಸಂತೆ ಬಗ್ಗೆ ಭಾಳ ಮುಖ್ಯವಾದ ಮಾತೇನೆಂದರೆ ಎರಡು ಗಂಟೆಗೆ ಸಂತೆ ಕ್ಲೋಸ್ ಆದರೆ ಎರಡೂವರೆಗೆ ಬಂದರೆ ಇಲ್ಲಿ ಒಂದು ಚಿಕ್ಕ ಕಸ ಕಡ್ಡಿ ಏನಿರಲ್ಲ ಎಷ್ಟು ಸ್ವಚ್ಛವಾಗಿರುತ್ತೆ ಅಂದರೆ ಇಲ್ಲೊಂದು ಸಂತೆ ನಡೆದಿತ್ತಾ ಅನ್ನೋ ಹಾಗೆ ಇರುತ್ತೆ ಅಷ್ಟು ಮಟ್ಟಿಗೆ ಸ್ವಚ್ಛತೆಯ ಪ್ರಜ್ಞೆ ಇದೆ ನೀವು ಲಾಲ್ಬಾಗ್ ಪುಷ್ಪ ಪ್ರದರ್ಶನ ಅಂತ ನಡೆಯುತ್ತೆ ಅಲ್ಲಿ ಹೋದರೆ ಆ ಪುಷ್ಪ ಪ್ರದರ್ಶನ ಮುಗಿದ ಒಂದು ಹತ್ತು ದಿನ ಲಾಲ್ಬಾಗಿ ಕಾಲಿಡೋಕ್ಕಾಗಲ್ಲ ಜನ ತಿಂದು ಇಟ್ಟು ಎಂಜಿಲು ಪ್ಲಾಸ್ಟಿಕ್ಕು ಖಾಲಿ ತಟ್ಟೆಗಳು ಮಕ್ಕಳ ಆಯ್ಕೆಗಳನ್ನು ಇಲ್ಲದೆ ವಿದ್ಯಾವಂತರು ಅಲ್ಲಲ್ಲೇ ಬಿಸಾಡಿ ಹೋಗಿರ್ತಾರೆ ಹೇಗೆ ಸರಿಪಡಿಸೋದು ಇದನ್ನು ಸ್ವಚ್ಛತೆ ಅನ್ನುವ ಪ್ರಜ್ಞೆ ಪರಿಸರ ಪ್ರಜ್ಞೆ ನಮ್ಮಲ್ಲಿ ಬೆಳೀಬೇಕು ಅದಕ್ಕೆ ಇದು ಒಂದು ಪುಟ್ಟ ಸಾಕ್ಷಿ ಈ ನಮ್ಮ ಬಲಾರ್ಡ್ನ ಭಾನುವಾರದ ಸಂತೆ ಸಿಆಾಟಲ್ ನಗರದಲ್ಲಿದೆ ನಮಸ್ಕಾರ